ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಜನವಿರೋಧಿ ನೀತಿಗಳ ವಿರುದ್ಧ ಮಂಡ್ಯದಲ್ಲಿಂದು ಹಮ್ಮಿಕೊಂಡಿದ್ದ ಬೃಹತ್ ರೈತ ಸಮಾವೇಶವನ್ನು ಎಐಸಿಸಿ ಪ್ರಧಾನ ಕಾರ್ಯದರ್ಶಿ ಹಾಗೂ ರಾಜ್ಯ ಉಸ್ತುವಾರಿ ರಣದೀಪ್ ಸುರ್ಜೇವಾಲ ಉದ್ಘಾಟಿಸಿದರು. ಇದೇ ವೇಳೆ ರೈತರ ಸಹಿ ಸಂಗ್ರಹವನ್ನು ಸುರ್ಜೇವಾಲ ಅವರಿಗೆ ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಸಿದ್ದರಾಮಯ್ಯ, ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಮತ್ತಿತರರು ಹಸ್ತಾಂತರಿಸಿದರು.
275 से बढ़कर 285 रुपए यानी 3 साल में 10 रुपए बढ़े।
ಈ ವೇಳೆ ರಣದೀಪ್ ಸುರ್ಜೇವಾಲ, ಕೇಂದ್ರ ಮತ್ತು ರಾಜ್ಯ ಸರ್ಕಾರ ರೈತ ವಿರೋಧಿ ನೀತಿಗಳನ್ನು ಜಾರಿಗೆ ತರುವ ಮೂಲಕ ರೈತರನ್ನು ಮತ್ತಷ್ಟು ಸಮಸ್ಯೆಗೆ ದೂಡುತ್ತಿವೆ.
मैं सिद्धारमैया साहब को बता रहा था कि 2012 और 13 में हरियाणा में स्टेट एडमिनिस्टर्ड प्राइस हमने 310 रुपया आज से 6 साल पहले किसानों को दिया था।
ಇತ್ತೀಚೆಗೆ ಸಂಸತ್ನಲ್ಲಿ ಅಂಗೀಕಾರಗೊಂಡಿರುವ ಕಾಯ್ದೆಗಳು ಜಾರಿಗೆ ಬಂದರೆ ರೈತರ ಬದುಕು ಮತ್ತಷ್ಟು ಕರಾಳವಾಗಲಿದೆ. ಎಪಿಎಂಸಿ ನಾಶವಾಗಿ ಸಣ್ಣ ರೈತರು ಬೀದಿಗೆ ಬರಲಿದ್ದಾರೆ ಎಂದರು.
ये कांग्रेस और भाजपा के अंदर अंतर है। They are attacking our livelihoods. They are attacking the soul of India's farmers and farm laborers. They are attacking generations of farmers to come. And if we do not rise in unison today against Modi as also Yediyurappa rule, I can assure you they want to finish through a conspiracy farmers and farming community per se from this holy land of our country.
Siddaramaiah, Congress ಪಕ್ಷ ರೈತರ ಪರವಾಗಿ ಸದಾ ಕೆಲಸ ಮಾಡಲಿದೆ.
2,000 ಕೋಟಿ ನುಗ್ಗಿಬಿಟ್ರು ಅವರಲ್ಲಿ ಕೊರೋನಾದಲ್ಲಿ.
ಈ ಹೊಸ ಕಾಯ್ದೆಗಳು ರೈತರ ಹಕ್ಕುಗಳನ್ನು ಕಸಿದುಕೊಳ್ಳುತ್ತಿವೆ ಎಂದು ಹೇಳಿದರು.
2,000 ಕೋಟಿ. ಒಂದೊಂದು PPE kit 230 ರೂಪಾಯಿ ಇದ್ರೆ 2,117 ರೂಪಾಯಿ ಮಾರಕ್ಕೆ ಹೊರಟ್ಬಿಟ್ಟವ್ರೆ.
APMC ಕಾಯ್ದೆಯಿಂದ ಕಾಲಕ್ರಮೇಣ ರೈತರಿಗೆ ತೊಂದರೆಯಾಗಲಿದೆ. ಬಂಡವಾಳಶಾಹಿಗಳು ರೈತರ ಮೇಲೆ ದಬ್ಬಾಳಿಕೆ ನಡೆಸುವಂತಹ ಸ್ಥಿತಿಗೆ ಸರ್ಕಾರಗಳು ಅವಕಾಶ ಮಾಡಿಕೊಟ್ಟಿವೆ ಎಂದರು.
ಎಸೆನ್ಷಿಯಲ್ ಕಮೋಡಿಟೀಸ್ ಆಕ್ಟ್, ಅಲ್ಲಿ ಎಲ್ಲೆಲ್ಲಿ ದೊಡ್ಡ ದೊಡ್ಡ ಕಾರ್ಪೊರೇಟ್ ಬಾಡಿಗಳು ಗೋಡೌನ್ನಲ್ಲಿ
ರಾಜ್ಯದಲ್ಲಿ ಕೊರೋನಾ ಸೋಂಕಿತ ಸಮಯದಲ್ಲೂ ರಾಜ್ಯ ಸರ್ಕಾರ ವೈದ್ಯಕೀಯ ಉಪಕರಣಗಳ ಖರೀದಿಯಲ್ಲಿ 2,000 ಕೋಟಿಗೂ ಅಧಿಕ ಹಣ ಭ್ರಷ್ಟಾಚಾರ ನಡೆಸಿದೆ.
ಆಹಾರ ಶೇಖರಣೆ ಮಾಡ್ಕೋಬಹುದು, ಅವನ್ನೆಲ್ಲ ರೈಡ್ ಮಾಡ್ತಕ್ಕಂಥ ಅಧಿಕಾರ
ಹಾಗಿದ್ದರೂ ಏನೂ ಆಗಿಲ್ಲ ಎನ್ನುವ ರೀತಿ ಸರ್ಕಾರ ವರ್ತಿಸುತ್ತಿದೆ ಎಂದು ಆರೋಪಿಸಿದರು.
ಇವತ್ತು.
ಕಾಂಗ್ರೆಸ್ ಪಕ್ಷ ರೈತರು, ಕೂಲಿ ಕಾರ್ಮಿಕರು, ಬಡ ಜನರು, ದೀನ ದಲಿತರ ಪರ ಹಿಂದಿನಿಂದಲೂ ಹೋರಾಟ ಮಾಡಿಕೊಂಡು ಬಂದಿದೆ.
Essential Commodities Act, land reforms act, labour law,
ಮುಂದೆಯೂ ಹೋರಾಟ ನಡೆಸಲಿದೆ ಎಂದರು.
land related other laws, ಇವೆಲ್ಲನೂ ಯಾಕೆ ತಿದ್ದುಪಡಿ ಮಾಡ್ತಾ ಇದ್ದಾರೆ? ರೈತರು ಇವತ್ತಿಗೂ ಕೂಡ ಕರ್ನಾಟಕ ಇಡೀ ದೇಶದಲ್ಲಿ 60% ಕೃಷಿ ಮೇಲೆ ಅವಲಂಬನೆ ಆಗಿದೆ. 60-61%, 39-40% ಇವತ್ತು ಪಟ್ಟಣದಲ್ಲಿ ವಾಸ ಮಾಡ್ತಾ ಇದ್ದಾರೆ. ಸ್ವಾತಂತ್ರ್ಯ ಬಂದಾಗ 80% ಇದ್ರು. Today it has come down to 60%. ಈಗ ಏನ್ ಮಾಡ್ತಾ ಇದ್ದಾರೆ ಬಿಜೆಪಿ ಅವರು? ಯಾರು ಟಿಲ್ಲರ್ಸ್ ನ ಓನರ್ಸ್ ಮಾಡಿದ್ರು ಅವರಿಂದ ಕಿತ್ತು ಕಾರ್ಪೊರೇಟ್ ಬಾಡಿಗಳಿಗೆ ಕೊಡಕ್ ಹೋಗಿದ್ದೀರಲ್ಲ.
ಡಿಕೆ ಶಿವಕುಮಾರ್, ಕಾಂಗ್ರೆಸ್ ಪಕ್ಷ ರೈತರ ಧ್ವನಿಯಾಗಿ ಕೆಲಸ ಮಾಡಲಿದೆ.
ಕಾಂಗ್ರೆಸ್ ಪಕ್ಷ ಯಾವ ನೀವು ಕೂಡ ಇಡೀ ರಾಜ್ಯದ ರೈತರು, ರಾಷ್ಟ್ರದ ರೈತರು ಹೆಂಗೆ ಒಂದು ಭೂಮಿಯ ಹಿತವನ್ನ ನೀವು ಕಾಪಾಡಿದ್ದೀರೋ ಆ ರೀತಿ ನೀವು ಕೂಡ ಕಾಪಾಡಬೇಕು.
ರೈತರ ಸಮಸ್ಯೆಗಳಿಗೆ ಸ್ಪಂದಿಸುವ ಮೂಲಕ ಅವರ ಕಷ್ಟಗಳಿಗೆ ನೆರವಾಗುತ್ತದೆ ಎಂದು ಹೇಳಿದರು.
ಭೂಮಿಯ ಮಕ್ಕಳಿಗೆ ಯಾವಾಗ ಯಾವಾಗ ಅನ್ಯಾಯ ಆಗ್ತದೋ ಆವಾಗೆಲ್ಲವೂ ಕೂಡ ನಾವು ಕ್ಷಮಿಸಬಾರ್ದು, ನಾವು ಹೋರಾಟವನ್ನ ಮಾಡಬೇಕು ಅಂತೇಳಿ ತಮಗೆ ನಾನು ಒತ್ತಾಯವನ್ನು ನಾನು ಮಾಡ್ತಾ ಇದ್ದೇನೆ.